ಎಲ್ಲರಿಗೂ ವಂದನೆಗಳು. ಎಜುಕೇಷನ್ ಆನ್ ಕ್ಲೌಡ್ಗೆ ಸ್ವಾಗತ. ನನ್ನ ಹೆಸರು ಹೇಮಲತಾ. ಇವತ್ತಿನ ತರಗತಿಯಲ್ಲಿ ಕನ್ನಡ ಮಾಧ್ಯಮದ ದ್ವಿತೀಯ PUCಯ accountancy ಎಂಬ ಸಬ್ಜೆಕ್ಟ್ ಬಗ್ಗೆ ನಾವು ಇವತ್ತು ಡಿಸ್ಕಸ್ ಮಾಡ್ತಾ ಇದ್ವಿ. ಸೊ ಇಲ್ಲಿ ಇಂಪಾರ್ಟೆಂಟ್ ನೋಟ್ಸ್ನ ಒಂದು ಕ್ವಿಕ್ ರಿವಿಷನ್ ಕ್ಲಾಸ್ನ ಇವಾಗ ನಾವು ಡಿಸ್ಕಸ್ ಮಾಡ್ತಾ ಇದ್ವಿ. ಫೈನ್. ಸೊ ಇದರಲ್ಲಿ ಸಬ್ಜೆಕ್ಟ್ ಬಂದ್ಬಿಟ್ಟು ಲೆಕ್ಕಪತ್ರ ನಿರ್ವಹಣೆ ಅಂತ, ಅಂದರೆ accountancy ಎನ್ನುವ ಒಂದು ಸಬ್ಜೆಕ್ಟ್ ಬಗ್ಗೆ. ಇದರಲ್ಲಿ ಮೊದಲನೇದಾಗಿ ಕಂಪನಿಯ ಖಾತೆಗಳು ಮತ್ತು ಹಣಕಾಸು ಹೇಳಿಕೆಗಳ ಒಂದು ವಿಶ್ಲೇಷಣೆ ಅಂತ ಏನು ಹೇಳ್ತೀವಿ. ಸೊ ಇದರಲ್ಲಿ ನಾವು ಇವತ್ತು ಅಧ್ಯಾಯ 6 ಅಂದರೆ ನಗದು ಹರಿವಿನ ಹೇಳಿಕೆ, ಅಂದರೆ cash flow statement ಅಂತ ಹೇಳ್ತೀವಿ. ಸೊ ಈ ಒಂದು ಚಾಪ್ಟರ್ ಬಗ್ಗೆ ನಾವು ಇವತ್ತು ಡಿಸ್ಕಸ್ ಮಾಡ್ತಾ ಇರೋದು ಆಗಿದೆ. ಮೊದಲನೇದಾಗಿ ನಗದು ಹರಿವಿನ ಹೇಳಿಕೆ ಅಂದರೆ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಬೇಕು. ಇಲ್ಲಿ ನಗದು ಹರಿವಿನ ಒಂದು ಹೇಳಿಕೆಯು ನಗದು ಮತ್ತು ನಗದು ಸಮಾನತೆಯ ಒಂದು ವಿಷಯದಲ್ಲಿ ವಿಭಿನ್ನ ಸಮಯದ ಅವಧಿಯಲ್ಲಿ ವ್ಯವಹಾರ ಕಾಳಜಿಯ ಹಣಕಾಸಿನ ಒಂದು ಸ್ಥಿತಿಯಲ್ಲಿನ ಬದಲಾವಣೆಗಳನ್ನು ತೋರಿಸುವ ಒಂದು ಹೇಳಿಕೆಯಾಗಿದೆ ಅನ್ನೋದನ್ನ ತಿಳ್ಕೊಳ್ಬೇಕಂದ್ರೆ ಈ cash flow statement ಅನ್ನೋದು ಯಾವ ಪರ್ಪಸ್ಗೆ ಮಾಡ್ತೀವಿ, ಯಾವುದಕ್ಕೋಸ್ಕರ ಮಾಡ್ತೀವಿ ಅಂದರೆ ಫೈನಾನ್ಷಿಯಲ್ ಸ್ಟೇಟ್ಮೆಂಟಲ್ಲಿ ಅಥವಾ financial position of the organisation ಅಂತ ಏನು ಹೇಳ್ತೀವಿ, ಆ ಒಂದು ಫೈನಾನ್ಷಿಯಲ್ ಪೊಸಿಷನ್ಸಲ್ಲಿ ಏನು ಪೊಸಿಷನ್ ವೇರಿಯೇಷನ್ಸ್ ಆಗುತ್ತೆ ಅಥವಾ ಚೇಂಜಸ್ ಆಗುತ್ತೆ, ಅದನ್ನು ಐಡೆಂಟಿಫೈ ಮಾಡೋಕ್ಕೋಸ್ಕರ ನಾವು ಪ್ರಿಪೇರ್ ಮಾಡೋ ಅಂಥದ್ದು ಈ ಒಂದು cash flow statement ಅಂತ ಹೇಳ್ಬೋದು. ಸೊ ಒಟ್ಟಾರೆಯಲ್ಲಿ ನಗದು ಹರಿವಿನ ಹೇಳಿಕೆಯು ನಗದು ಮತ್ತು ನಗದು ಸಮಾನತೆಯ ಅಂದರೆ ಕ್ಯಾಶ್ ಈಕ್ವಲೆನ್ಸ್ ಅಂತ ಏನು ಹೇಳ್ತೀವಿ, ಈ ಒಂದು ವಿಷಯದಲ್ಲಿ ವಿಭಿನ್ನ ಸಮಯದ ಅವಧಿಯಲ್ಲಿ ವ್ಯವಹಾರ ಕಾಳಜಿಯ ಹಣಕಾಸಿನ ಸ್ಥಿತಿಯಲ್ಲಿನ ಬದಲಾವಣೆಗಳನ್ನು ತೋರಿಸುವ ಒಂದು ಹೇಳಿಕೆಯಾಗಿದೆ ಅನ್ನೋದನ್ನು ನಾವಿಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಹಾಗೆ ಪರಿಷ್ಕೃತ accounting ಸ್ಟ್ಯಾಂಡರ್ಡ್ 3 ಎಲ್ಲ ಪಟ್ಟಿ ಮಾಡಿದ ಕಂಪನಿಗಳಿಗೆ ವಾರ್ಷಿಕ ಆಧಾರದ ಮೇಲೆ ಇತರ ಹಣಕಾಸು ಹೇಳಿಕೆಗಳೊಂದಿಗೆ ನಗದು ಹರಿವಿನ ಒಂದು ಹೇಳಿಕೆಯನ್ನು ಸಿದ್ಧಪಡಿಸುವುದು ಮತ್ತು ಪ್ರಸ್ತುತಪಡಿಸುವುದು ಕಡ್ಡಾಯಗೊಳಿಸಿದೆ ಅನ್ನೋದನ್ನು ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಂದ್ರೆ ಈ ಒಂದು ಪರಿಷ್ಕೃತ accounting ಸ್ಟ್ಯಾಂಡರ್ಡ್ ಅಂತ ಏನು ಹೇಳ್ತೀವಲ್ಲ, accounting ಸ್ಟ್ಯಾಂಡರ್ಡ್ 3ರ ಪ್ರಕಾರ ಎಲ್ಲ ಪಟ್ಟಿ ಮಾಡಿದ ಅಂದರೆ ಲಿಸ್ಟ್ ಮಾಡಿರುವಂತಹ ಕಂಪನಿಗಳಿಗೆ ವಾರ್ಷಿಕ ಆಧಾರದ ಮೇಲೆ ಆನ್ಯುವಲ್ ಇನ್ಕಮ್ ಬೇಸಿಸ್ ಮೇಲೆ ಇತರ ಹಣಕಾಸು ಹೇಳಿಕೆಗಳೊಂದಿಗೆ ನಗದು ಹರಿವಿನ ಹೇಳಿಕೆಯನ್ನು ಸಿದ್ಧಪಡಿಸುವುದು ಮತ್ತು ಪ್ರಸ್ತುತಪಡಿಸುವುದನ್ನು ಕಡ್ಡಾಯಗೊಳಿಸಿದೆ. ಸೊ ಇದನ್ನು ಪ್ರಿಪೇರ್ ಮಾಡೋದ, cash flow statement ಪ್ರಿಪೇರ್ ಮಾಡೋದನ್ನು accounting ಸ್ಟ್ಯಾಂಡರ್ಡ್ 3 ಪ್ರಕಾರ ಇದು ಕಡ್ಡಾಯವಾಗಿದೆ ಅನ್ನೋದನ್ನ ಇಲ್ಲಿ ತಿಳ್ಕೊಳ್ಬೇಕಾಗಿದೆ.
ನಗದು ಹರಿವುಗಳು ಅಂತ ಹೇಳಿದಾಗ ಇದರಲ್ಲಿ ನಗದು ಹರಿವುಗಳು ಹಣದ ಒಳ ಹರಿವು ಮತ್ತು ಹೊರ ಹರಿವು ಮತ್ತು ನಗದು ಸಮಾನವಾಗಿರುತ್ತದೆ. ಇದು ನಗದು ಮತ್ತು ನಗದು ಸಮಾನತೆಯ ಒಂದು ಚಲನೆ ಮತ್ತು ಚಲನೆಯನ್ನು ಸೂಚಿಸುತ್ತದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು. ಹಾಗೆ ನಗದು ರಹಿತ ವಸ್ತುವಿನಿಂದ ನಗದು ಸ್ವೀಕೃತಿಯನ್ನು ನಗದು ಒಳಹರಿವು ಎಂದು ಕರೆಯಲಾಗುತ್ತದೆ ಅನ್ನೋದನ್ನ ಇಲ್ಲಿ ತಿಳ್ಕೊಳ್ಬೇಕು. ಹಾಗೆ ಆದರೆ ಅಂತಹ ವಸ್ತುವಿಗೆ ಸಂಬಂಧಿಸಿದಂತೆ ನಗದು ಪಾವತಿಯನ್ನು ನಗದು ಹೊರಹರಿವು ಎಂದು ಕರೆಯಲಾಗುತ್ತದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕಂದ್ರೆ ಇಲ್ಲಿ ನಗದು ಹರಿವುಗಳು ಹಣದ ಒಳಹರಿವು ಮತ್ತು ಹೊರಹರಿವು ಅಂತ ಏನು ಹೇಳ್ತೀವಿ ಮತ್ತು ನಗದು ಸಮಾನವಾಗಿರುತ್ತದೆ, ಅಂದರೆ ಕೆಲವೊಂದು ಈಕ್ವಲೆನ್ಸ್ ಆಗು ಇರುತ್ತೆ. ಇದು ನಗದು ಮತ್ತು ನಗದು ಸಮಾನತೆಯ ಒಂದು ಚಲನೆ ಮತ್ತು ಚಲನೆಯನ್ನು ಸೂಚಿಸುತ್ತದೆ. ಅಂದರೆ ಕ್ಯಾಶ್ ಫ್ಲೋ ಅಂತ ಏನು ಹೇಳ್ತೀವಲ್ಲ, ಕ್ಯಾಶ್ ಫ್ಲೋ ಅಂತ ಹೇಳಿದಾಗ ಕ್ಯಾಶ್ ಇನ್ಫ್ಲೋ ಆಗಿರ್ಬೋದು, ಕ್ಯಾಶ್ ಔಟ್ಫ್ಲೋ ಆಗಿರ್ಬೋದು, ಅದನ್ನು ಇದು ಸೂಚಿಸುತ್ತದೆ, ಅದನ್ನು ತಿಳ್ಕೊಳ್ಬೇಕು. ಜೊತೆಗೆ ನಗದು ರಹಿತ ವಸ್ತುವಿನಿಂದ ನಗದು ಸ್ವೀಕೃತಿಯನ್ನು ನಗದು ಒಳಹರಿವು ಎಂದು ಕರೆಯಲಾಗುತ್ತದೆ. ಅದೇ ರೀತಿ ಆದರೆ ಅಂತಹ ವಸ್ತುವಿಗೆ ಸಂಬಂಧಿಸಿದಂತೆ ನಗದು ಪಾವತಿಯನ್ನು ನಗದು ಹೊರಹರಿವು ಎಂದು ಕರೆಯಲಾಗುತ್ತದೆ ಅನ್ನೋದನ್ನ ಇಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಹಾಗೆ ನಗದು ಅಂತ ಹೇಳಿದಾಗ ನಗದು ಕೈಯಲ್ಲಿ ನಗದು ಮತ್ತು ಬ್ಯಾಂಕ್ನಲ್ಲಿ ಬೇಡಿಕೆ ಠೇವಣಿಗಳು, ಅಂದರೆ ಇಲ್ಲಿ ಏನು ಕ್ಯಾಶ್ ಇನ್ ಹ್ಯಾಂಡ್ಸ್ ಅಂತ ಹೇಳ್ತೀವಿ, ಅದೇ ರೀತಿ ಡಿಮ್ಯಾಂಡ್ ಡ್ರಾಫ್ಟ್ಸ್ ಅಂತ ಏನು ಹೇಳ್ತೀವಿ ವಿತ್ ಬ್ಯಾಂಕ್ಸ್, ಅದನ್ನು ಒಳಗೊಂಡಿರುತ್ತದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು. ಜೊತೆಗೆ ನಗದು ಸಮಾನಗಳು, ನಗದು ಸಮಾನತೆಗಳು ಅಲ್ಪಾವಧಿಯ ಹೆಚ್ಚು ದ್ರವ ಹೂಡಿಕೆಗಳಾಗಿವೆ. ಅವುಗಳು ತಿಳಿದಿರುವ ಮೊತ್ತದ ನಗದು ಆಗಿ ಸುಲಭವಾಗಿ ಪರಿವರ್ತಿಸಲ್ಪಡುತ್ತವೆ ಮತ್ತು ಮೌಲ್ಯದಲ್ಲಿ ಬದಲಾವಣೆಯ ಒಂದು ಅತ್ಯಲ್ಪ ಅಪಾಯಕ್ಕೆ ಕೂಡ ಒಳಗಾಗುತ್ತವೆ ಅನ್ನೋದನ್ನ ನಾವಿಲ್ಲಿ ತಿಳ್ಕೊಳ್ಬೇಕು. ಅಂದರೆ ಇಲ್ಲಿ ಕ್ಯಾಶ್ ಅಂತ ಹೇಳಿದಾಗ ಅದು ಡಿಮ್ಯಾಂಡ್ ಡ್ರಾಫ್ಟ್ಸ್ ಆಗಿರ್ಬೋದು, ಇದೆಲ್ಲವೂ ಕೂಡ ಕ್ಯಾಶ್ ಅಂತ ನಾವು ಕನ್ಸಿಡರ್ ಮಾಡ್ಬೋದಾಗಿದೆ. ಹಾಗೆ ನಗದು ಸಮಾನಗಳು, ಕ್ಯಾಶ್ ಈಕ್ವಲೆಂಟ್ಸ್ ಅಂತ ಏನು ಹೇಳ್ತೀವಿ, ನಗದು ಸಮಾನತೆಗಳು ಅಲ್ಪಾವಧಿಯ ಅಂದರೆ ಶಾರ್ಟ್ ಟರ್ಮ್ನ ಒಂದು ಹೆಚ್ಚು ದ್ರವ ಅಂದರೆ ಜಾಸ್ತಿ ಲಿಕ್ವಿಡಿಟಿಯ ಒಂದು ಹೂಡಿಕೆಗಳಾಗಿವೆ, ಅದನ್ನು ಇಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಹಾಗೆ ಅವುಗಳು ತಿಳಿದಿರುವ ಮೊತ್ತದ ನಗದು ಹಾಗೆ ಸುಲಭವಾಗಿ ಪರಿವರ್ತಿಸಲ್ಪಡುತ್ತವೆ ಮತ್ತು ಮೌಲ್ಯದಲ್ಲಿ ಬದಲಾವಣೆಯ ಒಂದು ಅತ್ಯಲ್ಪ ಅಪಾಯಕ್ಕೆ ಒಳಗಾಗುತ್ತವೆ ಅನ್ನೋದನ್ನ ಕೂಡ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ನಗದು ಹರಿವಿನ ಹೇಳಿಕೆಯ ಉದ್ದೇಶಗಳು. ಈ ಒಂದು ಹೇಳಿಕೆಯ ಉದ್ದೇಶಗಳು ಅಂತ ಹೇಳಿದಾಗ ಅಲ್ಪಾವಧಿಯ ಹಣಕಾಸು ಯೋಜನೆಯಲ್ಲಿ ಉಪಯುಕ್ತವಾಗಿದೆ ಅನ್ನೋದನ್ನ ತಿಳ್ಕೊಳ್ಬೇಕು. ಅಂದ್ರೆ ಇಲ್ಲಿ ಯಾವುದರ ಒಂದು ಉದ್ದೇಶ ಇಟ್ಕೊಂಡಿದ್ದಾರೆ ಅಂತ ಇಲ್ಲಿ ನೋಡಿದ್ರೆ ಅಲ್ಪಾವಧಿಯ ಅಂದ್ರೆ ಶಾರ್ಟ್ ಟರ್ಮ್ನ ಒಂದು ಹಣಕಾಸು ಯೋಜನೆಯಲ್ಲಿ ಉಪಯುಕ್ತವಾಗಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು. ಅದೇ ರೀತಿ ಉಪಯುಕ್ತ ಅಸಮರ್ಥ ನಗದು ನಿರ್ವಹಣೆ ಅನ್ನೋದನ್ನ ಕೂಡ ಇಲ್ಲಿ ನೋಡ್ಬೋದು. ಜೊತೆಗೆ ವ್ಯಾಪಾರ ನೀತಿಗಳನ್ನು ರೂಪಿಸಲು ಸಹಾಯಕವಾಗಿದೆ ಅನ್ನೋದನ್ನ ಕೂಡ ನಾವಿಲ್ಲಿ ತಿಳ್ಕೊಳ್ಬೇಕು. ಒಟ್ಟಾರೆ ಇದೆಲ್ಲವೂ ಕೂಡ ನಗದು ಹರಿವಿನ ಹೇಳಿಕೆಯ ಒಂದು ಉದ್ದೇಶಗಳು ಅನ್ನೋದನ್ನ ಇಲ್ಲಿ ನಾವು ತಿಳ್ಕೊಳ್ಬೋದಾಗಿದೆ.
ಹಾಗೆ ನಗದು ಬಜೆಟ್ ತಯಾರಿಕೆಯಲ್ಲಿ ಸಹಾಯ ಮಾಡುತ್ತದೆ ಅದನ್ನು ಕೂಡ ಇಲ್ಲಿ ನಾವು ನೋಡಬೇಕಾಗತ್ತೆ. ಅಂದರೆ ನಗದು ಅಂದರೆ ಈ ಕ್ಯಾಶ್ ಅನ್ನೋದು ಒಂದು ಬಡ್ಜೆಟ್ ತಯಾರಿಕೆಯಲ್ಲಿ ನಾವೇನು ಬಡ್ಜೆಟ್ ಪ್ರಿಪೇರ್ ಮಾಡ್ತೀವಿ, ಆ ಬಡ್ಜೆಟ್ ಪ್ರಿಪೇರ್ ಮಾಡೋಕ್ಕೂ ಕೂಡ ಇದು ನಮಗೆ ಸಹಾಯಕರವಾಗಿದೆ ಅನ್ನೋದನ್ನ ಇಲ್ಲಿ ತಿಳ್ಕೊಳ್ಬೋದು. ವಿವಿಧ ಚಟುವಟಿಕೆಗಳಿಂದ ನಗದು ಅರಿವಿನ ಮೌಲ್ಯಮಾಪನಕ್ಕಾಗಿ, ಅಂದರೆ ವಿವಿಧ ಚಟುವಟಿಕೆಗಳು ಅಂತ ಏನು ಹೇಳ್ತೀವಿ, ಆ ಒಂದು ವಿವಿಧ ಚಟುವಟಿಕೆಗಳಿಂದ ಕ್ಯಾಶ್ ಎಂದು ಏನು ಒಂದು ಅರಿವಿನ ಮೌಲ್ಯಮಾಪನಕ್ಕಾಗಿ ಅಂತಲೂ ನಾವು ಉಪಯೋಗಿಸ್ಬೋದು. ಅದಕ್ಕೋಸ್ಕರ ಇದನ್ನು ಬಳಸಲಾಗುತ್ತದೆ. ಅಂದರೆ ಕಾರ್ಯಾಚರಣೆ, ಹೂಡಿಕೆ ಮತ್ತು ಹಣಕಾಸು ಚಟುವಟಿಕೆಗಳು ಅಂತ ಹೇಳ್ತೀವಲ್ಲ, ಇದನ್ನು ಕೂಡ ಇಲ್ಲಿ ಉದ್ದೇಶ ಅಂತ ನಾವಿಲ್ಲಿ ಪರಿಗಣಿಸ್ಬೋದಾಗಿದೆ. ಜೊತೆಗೆ ನಗದು ಅರಿವಿನ ಹೇಳಿಕೆಯ ಮಿತಿಗಳು, ಇದರ ಒಂದು ಹೇಳಿಕೆಗಳ ಲಿಮಿಟೇಷನ್ಸ್ ಏನಿದೆ ಅನ್ನೋದನ್ನು ನಾವಿಲ್ಲಿ ನೋಡಬೇಕು. ಇದು ಐತಿಹಾಸಿಕ ವೆಚ್ಚದ ತತ್ವವನ್ನು ಆಧರಿಸಿದೆ ಅನ್ನೋದನ್ನ ತಿಳ್ಕೊಳ್ಬೇಕಂದ್ರೆ ಹಿಸ್ಟಾರಿಕಲ್ ಇನ್ಫಾರ್ಮೇಷನ್ ಬೇಸಿಸ್ ಮೇಲೆ ಇದು ಬೇಸ್ಡ್ ಆಗಿದೆ ಅನ್ನೋದನ್ನ ತಿಳ್ಕೊಳ್ಬೇಕು. ಜೊತೆಗೆ ಹೆಚ್ಚುವರಿಯಾಗಿ ಇದು ದ್ವಿತೀಯ ಒಂದು ಡೇಟಾವನ್ನು ಆಧರಿಸಿದೆ ಅನ್ನೋದನ್ನ ಕೂಡ ನಾವಿಲ್ಲಿ ತಿಳ್ಕೊಳ್ಬೇಕಂದ್ರೆ ಹೆಚ್ಚುವರಿಯಾಗಿ ಒಂದು ದ್ವಿತೀಯ ಅಂದರೆ ಸೆಕೆಂಡರಿ ಡೇಟಾ ಮೇಲೆ ಇದು ಬೇಸ್ಡ್ ಆಗಿದೆ. ಹಾಗೆ ಮೂಲ ಲೆಕ್ಕಪತ್ರ ತತ್ವಗಳಿಗೆ ಬದ್ಧವಾಗಿಲ್ಲ, ಅಂದರೆ ಮೂಲ ಲೆಕ್ಕಪತ್ರ ಅಂತ ಏನು ಹೇಳ್ತೀವಿ ಅದರ ಒಂದು ತತ್ವಗಳಿಗೆ ಇದು ಬದ್ಧವಾಗಿಲ್ಲ ಅನ್ನೋದು ಕೂಡ ಇಲ್ಲಿ ಒಂದು ಮಿತಿಯಾಗಿ ನಾವು ಕಾಣ್ಬೋದಾಗಿದೆ. ಜೊತೆಗೆ ನಗದು ಅರಿವಿನ ಹೇಳಿಕೆಯು ಆದಾಯದ ಹೇಳಿಕೆಗೆ ಬದಲಿಯಾಗಿಲ್ಲ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕಂದ್ರೆ ಕ್ಯಾಶ್ನ ಒಂದು ಅರಿವಿನ ಹೇಳಿಕೆಯು ಆದಾಯದ ಅಂದರೆ ಇನ್ಕಮ್ ಹೇಳಿಕೆಯ ಒಂದು ಬದಲಿಯಾಗಿಲ್ಲ ಅನ್ನೋದನ್ನ ಕೂಡ ಒಂದು ಮಿತಿಯಾಗಿ ಇಲ್ಲಿ ಕನ್ಸಿಡರ್ ಮಾಡ್ಬೋದು. ಜೊತೆಗೆ ಇದು ಎಲ್ಲ ನಗದು ರಹಿತ ವಹಿವಾಟುಗಳನ್ನು ನಿರ್ಲಕ್ಷಿಸುತ್ತದೆ. ಎಲ್ಲ ರೀತಿಯಾದಂತಹ ಒಂದು ನಗದು ರಹಿತ ವಹಿವಾಟುಗಳೇನಿರುತ್ತೆ ಅದನ್ನು ಕೂಡ ಇಲ್ಲಿ ನಿರ್ಲಕ್ಷಿಸುತ್ತದೆ ಅನ್ನೋದನ್ನ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಒಟ್ಟಾರೆ ಇದೆಲ್ಲವೂ ಕೂಡ ನಗದು ಅರಿವಿನ ಹೇಳಿಕೆಯ ಒಂದು ಮಿತಿಗಳು ಅಂತ ನಾವಿಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಹಾಗೆ ಕಾರ್ಯಾಚರಣೆಯ ಚಟುವಟಿಕೆಗಳಿಂದ ಹಣದ ಅರಿವು, ಸೊ ಅದು ಕೂಡ ಇಲ್ಲಿ ಮಿತಿಗಳು. ಅಂದರೆ ಇಲ್ಲಿ ಏನು ಕಾರ್ಯಾಚರಣೆ ಮಾಡ್ತೀವಿ, ಆ ಕಾರ್ಯಾಚರಣೆಯ ಆಕ್ಟಿವಿಟೀಸ್ ಏನಿರುತ್ತೆ, ಚಟುವಟಿಕೆಗಳ ಒಂದು ಹಣದ ಅರಿವು ಕೂಡ ಇಲ್ಲಿ ಇರುವಂಥದ್ದಾಗಿರುತ್ತೆ. ಜೊತೆಗೆ ಹೂಡಿಕೆ ಚಟುವಟಿಕೆಗಳಿಂದ ಹಣದ ಅರಿವು ಅಂತ ಹೇಳ್ತೀವಿ. ಹೂಡಿಕೆ ಚಟುವಟಿಕೆಗಳು ಅಂದರೆ ಇನ್ವೆಸ್ಟ್ಮೆಂಟ್ ಆಕ್ಟಿವಿಟೀಸ್ ಅಂತ ಹೇಳ್ತೀವಿ, ಅದರ ಒಂದು ಹಣದ ಅರಿವು ಕೂಡ ಇಲ್ಲಿ ನಾವು ನೋಡ್ಬೋದಾಗಿದೆ. ಹಾಗೆ ಹಣಕಾಸು ಚಟುವಟಿಕೆಗಳಿಂದ ಹಣದ ಹರಿವು ಅಂದರೆ ಹಣಕಾಸಿನ ಚಟುವಟಿಕೆಗಳೇನಿರುತ್ತೆ, ಫೈನಾನ್ಷಿಯಲ್ ಆಕ್ಟಿವಿಟೀಸ್, ಅದರ ಒಂದು ಹಣದ ಅರಿವು ಕೂಡ ಇಲ್ಲಿ ಇರುವಂಥದ್ದು. ಸೊ ಇದೆಲ್ಲವೂ ಕೂಡ ಇಲ್ಲಿ ಮಿತಿಗಳಲ್ಲಿ ನಾವು ತಿಳ್ಕೊಂಡಿದ್ದೀವಿ. ಹಾಗೆ ವ್ಯಾಪಾರ ಚಟುವಟಿಕೆಗಳ ವರ್ಗೀಕರಣ ಲೆಕ್ಕಪತ್ರ ಮಾನದಂಡ 3 ಅಂದರೆ accounting ಸ್ಟ್ಯಾಂಡರ್ಡ್ಸ್ 3ರ ಪ್ರಕಾರ ಪರಿಷ್ಕರಿಸಲಾಗಿದೆ ಅನ್ನೋದನ್ನ ಹೇಳ್ಬೋದು. ಅಂದರೆ ನಗದು ಮತ್ತು ನಗದು ಸಮಾನತೆಯ ಒಳಹರಿವು ಮತ್ತು ಹೊರ ಹರಿವುಗಳಲ್ಲಿ ಉಂಟಾಗುವ ಬದಲಾವಣೆಗಳನ್ನು ಈ ಕೆಳಗಿನ 3 ಚಟುವಟಿಕೆಗಳಾಗಿ ವರ್ಗೀಕರಿಸಬಹುದು ಅನ್ನೋದಲ್ಲಿ ನಾವು ನೋಡ್ಬೋದು. ಅಂದರೆ ಕ್ಯಾಶ್ ಮತ್ತು ಕ್ಯಾಶ್ ಈಕ್ವಲೆಂಟ್ಸ್ ಅಂತ ಏನು ಹೇಳ್ತೀವಿ, ಅದರ ಒಂದು ಒಳಹರಿವು ಹಾಗೂ ಹೊರ ಹರಿವುಗಳಲ್ಲಿ ಉಂಟಾಗುವ ಚೇಂಜಸ್ ಏನಿರುತ್ತಲ್ಲ ಆ ಚೇಂಜಸ್ಗಳು ಈ ಕೆಳಗಿನ ಮೂರು ಚಟುವಟಿಕೆಗಳಾಗಿ ವರ್ಗೀಕರಿಸಲಾಗಿದೆ ಅನ್ನೋದನ್ನ ಇಲ್ಲಿ ನಾವು ತಿಳ್ಕೊಳ್ಬೋದಾಗಿದೆ. ಅದನ್ನು ನಾವಿಲ್ಲಿ ನೋಡಿದ್ರೆ ಮೊದಲನೇದಾಗಿ ಆಪರೇಟಿಂಗ್ ಚಟುವಟಿಕೆಗಳು ಅಂತ ಹೇಳ್ತೀವಿ, ಆಪರೇಟಿಂಗ್ ಆಕ್ಟಿವಿಟೀಸ್ ಅಂತ ಹೇಳ್ತೀವಿ. ಇದರಲ್ಲಿ ನಾವು ನಗದು ಒಳಹರಿವು ಅಂದರೆ ಕ್ಯಾಶ್ ಇನ್ಫ್ಲೋ ಯಾವುದು, ಹೊರಹರಿವು ಅಂದರೆ ಕ್ಯಾಶ್ ಔಟ್ಫ್ಲೋ ಐಟಮ್ಸ್ ಯಾವ್ದ್ಯಾವುದು. ಕ್ಯಾಶ್ ಇನ್ಫ್ಲೋ ಅಂತ ಹೇಳಿದಾಗ ನಾವು ಈ ಒಂದು ಆಪರೇಟಿಂಗ್ ಆಕ್ಟಿವಿಟೀಸ್ ಅಂತ ಹೇಳಿದಾಗ ನಾವೇನು ರಾ ಮೆಟೀರಿಯಲ್ನ ಪರ್ಚೇಸ್ ಮಾಡಿ ಅದನ್ನು ಫಿನಿಶ್ಡ್ ಗೂಡ್ಸ್ಗೆ ಕನ್ವರ್ಟ್ ಮಾಡಿ ಸೇಲ್ ಮಾಡಿ ನಮಗೇನು ಇನ್ಕಮ್ ಬರುತ್ತೆ, ಈ ಒಂದು ಪ್ರಾಸೆಸ್ನ ನಾವು ಆಪರೇಟಿಂಗ್ ಆಕ್ಟಿವಿಟೀಸ್ ಅಂತ ಹೇಳ್ತೀವಿ. ಸೊ ಈ ಒಂದು ನಿಟ್ಟಿನಲ್ಲಿ ಈ ಒಂದು ಆಪರೇಟಿಂಗ್ ಆಕ್ಟಿವಿಟೀಸ್ ಮಾಡಬೇಕಾದ್ರೆ ಯಾವುದನ್ನೆಲ್ಲ ನಾವು ಕ್ಯಾಶ್ ಇನ್ಫ್ಲೋ ಅಂತ ಟ್ರೀಟ್ ಮಾಡ್ತೀವಿ. ಕ್ಯಾಶ್ ಇನ್ಫ್ಲೋ ಅಂದರೆ ಏನು? ಕ್ಯಾಶು ಒಳಗಡೆ ಬರುವಂಥದ್ದು, ನಮಗೆ ಕ್ಯಾಶ್ ರಿಸೀವ್ ಮಾಡ್ಕೊಳ್ತಾ ಇದ್ರೆ ಅದನ್ನು ನಾವು ಕ್ಯಾಶ್ ಇನ್ಫ್ಲೋ ಅಂತ ಹೇಳ್ತೀವಿ. ಅದೇ ರೀತಿ ಕ್ಯಾಶ್ ಔಟ್ಫ್ಲೋ ಅಂತ ಹೇಳಿದ್ರೆ ನಮ್ಮ ಹತ್ರ ಕ್ಯಾಶ್ ಬೇರೆಯವ್ರಿಗೆ ಪೇ ಮಾಡ್ತಾ ಇದ್ದಾಗ ಕ್ಯಾಶ್ ಔಟ್ಫ್ಲೋ ಆಗುತ್ತೆ. ಸೊ ಅದನ್ನು ನಾವು ಕ್ಯಾಶ್ ಔಟ್ಫ್ಲೋ ಅಂತ ಹೇಳ್ತೀವಿ. ಸೊ ಈಗ ಈ ಆಪರೇಟಿಂಗ್ ಆಕ್ಟಿವಿಟೀಸ್ ಅಂತ ಹೇಳಿದಾಗ ಇದರಲ್ಲಿ ಯಾವ್ಯಾವ ಒಂದು ಕ್ಯಾಶ್ ಇನ್ಫ್ಲೋಸ್ ಬರುತ್ತೆ ಅಂತ ನಾವಿಲ್ಲಿ ನೋಡೋದಾದ್ರೆ ನಗದು ಮಾರಾಟ ಅಂದರೆ ಕ್ಯಾಶ್ ಸೇಲ್ಸ್ ಅಂತ ಹೇಳ್ತೀವಿ. ಹಾಗೆ ಸಾಲಗಾರರಿಂದ ನಗದು ಸ್ವೀಕರಿಸಲಾಗಿದೆ, ಅದನ್ನು ಕೂಡ ಇಲ್ಲಿ ನಾವು ಇನ್ಕಮ್ ಅಂತ ಕನ್ಸಿಡರ್ ಮಾಡ್ಬೋದು ಅಥವಾ ಕ್ಯಾಶ್ ಇನ್ಫ್ಲೋ ಅಂತ. ಅದೇ ರೀತಿ ಕಮಿಷನ್ ಮತ್ತು ಶುಲ್ಕದಿಂದ ಪಡೆದ ನಗದು, ಕಮಿಷನ್ ಅಥವಾ ಫೀಸಿಂದ ಅಥವಾ ಶುಲ್ಕದಿಂದ ಬಂದಿರುವಂತಹ ಕ್ಯಾಶ್ ಏನಿರುತ್ತೆ ಅದನ್ನು ಕನ್ಸಿಡರ್ ಮಾಡ್ತೀವಿ. ಅದೇ ರೀತಿ ರಾಯಧನ ಅಂತ ಹೇಳ್ತೀವಿ. ಇದನ್ನೆಲ್ಲವೂ ಕೂಡ ನಾವು ಕ್ಯಾಶ್ ಇನ್ಫ್ಲೋ ಅಂತಲ್ಲಿ ನಾವು ಕನ್ಸಿಡರ್ ಮಾಡಬೇಕಾಗತ್ತೆ. ಅದರಲ್ಲೂ ನಾವೇನು ಆಪರೇಟಿಂಗ್ ಆಕ್ಟಿವಿಟೀಸ್ ಅಂತ ಹೇಳ್ತೀವಿ ಅದರಲ್ಲಿ ಇರುವಂತಹ ಕ್ಯಾಶ್ ಇನ್ಫ್ಲೋ ಆಗಿರುತ್ತೆ. ಅದೇ ರೀತಿ ಕ್ಯಾಶ್ ಔಟ್ಫ್ಲೋ ಅಂತ ಹೇಳಿದಾಗ ಇದು ನಗದು ಖರೀದಿಗಳು, ಅಂದರೆ ಕ್ಯಾಶ್ ಪರ್ಚೇಸಸ್ ಮಾಡಿದಾಗ ನಾವು ದುಡ್ಡು ಕೊಟ್ಟು ನಾವೇನು ಒಂದು ಅಸೆಟ್ಸು ಯಾವುದೋ ಆಗಿರ್ಬೋದು ಪರ್ಚೇಸ್ ಮಾಡಿದಾಗ ಅದನ್ನು ಕ್ಯಾಶ್ ಪರ್ಚೇಸಸ್ ಅಂತ ಹೇಳ್ತೀವಿ. ಅದೇ ರೀತಿ ಸಾಲಗಾರರಿಗೆ ಪಾವತಿ ಮಾಡಲಾಗಿದೆ ಕ್ರೆಡಿಟ್ ಪರ್ಚೇಸಸ್ಸು ಇರುತ್ತೆ. ಅದೇ ಥರ ಕ್ರೆಡಿಟ್ ಸೇಲ್ಸು ಕ್ಯಾಶ್ ಸೇಲ್ಸು ಯಾವ ರೀತಿ ಎರಡಿರುತ್ತೆ, ಅದೇ ರೀತಿ ಕ್ಯಾಶ್ ಪರ್ಚೇಸಸ್ಸು ಕ್ರೆಡಿಟ್ ಪರ್ಚೇಸಸ್ಸು ಇರುತ್ತೆ. ಹಾಗೆ ನಗದು ಕಾರ್ಯಾಚರಣೆಯ ವೆಚ್ಚಗಳು ಏನಿರುತ್ತೆ ಅದನ್ನು ಕೂಡ ನಾವು ಕ್ಯಾಶ್ ಫ್ಲೋ ಅಂತ ಇಲ್ಲಿ ಪರಿಗಣಿಸಬೇಕಾಗತ್ತೆ. ಜೊತೆಗೆ ವೇತನ ಪಾವತಿ, ಸ್ಯಾಲ್ರಿ, ಅದೇ ಥರ ಟ್ಯಾಕ್ಸ್ ಪೇಮೆಂಟ್ ಮಾಡೋದು, ಪೇಮೆಂಟ್ ಆಫ್ ಟ್ಯಾಕ್ಸು, ಇದೆಲ್ಲವೂ ಕೂಡ ನಾವು ಕ್ಯಾಶ್ ಔಟ್ಫ್ಲೋ ಅಂತ ನಾವಿಲ್ಲಿ ಟ್ರೀಟ್ ಮಾಡ್ಬೋದಾಗಿದೆ. ಹಾಗೆ ಹಣಕಾಸು ಕಂಪನಿಗಾಗಿ ಅಂತ ಹೇಳಿದಾಗ ಇದರ ಅಂಡರಲ್ಲಿ ಅಗೇನ್ ನಮಗೆ ಕ್ಯಾಶ್ ಇನ್ಫ್ಲೋ ಮತ್ತು ಕ್ಯಾಶ್ ಔಟ್ಫ್ಲೋ ಅನ್ನೋದು ಡಿವೈಡ್ ಆಗಿರುತ್ತೆ. ಸೊ ಕ್ಯಾಶ್ ಇನ್ಫ್ಲೋ ಅಂತ ಹೇಳಿದಾಗ ಇಲ್ಲಿ ಆಸ್ತಿಗಳಿಗಾಗಿ ನಗದು ಸ್ವೀಕರಿಸಲಾಗಿದೆ ಮತ್ತು ಲಾಭಾಂಶ ಆಗಿರ್ಬೋದು, ಜೊತೆಗೆ ಭದ್ರತೆಗಳ ಮಾರಾಟ, ಸೆಕ್ಯೂರಿಟೀಸ್ ಸೇಲ್ ಮಾಡುವಂಥದ್ದಾಗಿರ್ಬೋದು, ಹಾಗೆ ನಗದು ಮಾರಾಟ ಅಂದರೆ ಇನ್ವೆಸ್ಟಿಂಗ್ ಆ್ಯಕ್ಟಿವಿಟೀಸ್ ಅಂತ ಹೇಳ್ತೀವಿ. ಸೊ ನಾವೇನು ಇನ್ವೆಸ್ಟ್ಮೆಂಟ್ ಮಾಡ್ತೀವಿ ಅದರಿಂದ ಏನೇನು ಇನ್ಕಮ್ ಬರುತ್ತೆ ಅಥವಾ ಔಟ್ಫ್ಲೋ ಆಗುತ್ತೆ, ಕ್ಯಾಶ್ ಇನ್ಫ್ಲೋ ಔಟ್ಫ್ಲೋ, ಅದ್ರ ಬಗ್ಗೆ ನೋಡಬೇಕಾದ್ರೆ ಮೊದಲನೇದಾಗಿ ನಗದು ಒಳಹರಿವು ಅಂತ ಹೇಳಿದಾಗ ಇದರಲ್ಲಿ ಆಸ್ತಿಗಳಿಗಾಗಿ ನಗದು ಸ್ವೀಕರಿಸಿದಾಗ ಮತ್ತು ಲಾಭಾಂಶ ಆಗಿರ್ಬೋದು, ಭದ್ರತೆಗಳ ಒಂದು ಮಾರಾಟ, ನಗದು ಮಾರಾಟ ಅಂತ ಹೇಳ್ತೀವಿ. ಹಾಗೆ ಸಾಲಗಾರರಿಂದ ನಗದು ಸ್ವೀಕರಿಸಲಾಗಿದೆ.
ಆಯೋಗದಿಂದ ಪಡೆದ ನಗದು ಮತ್ತು ಶುಲ್ಕಗಳು, ರಾಯಧನ, ಇದೆಲ್ಲವೂ ಕೂಡ ಕ್ಯಾಶ್ ಇನ್ಫ್ಲೋ ಅಂತ ಹೇಳ್ಬೋದು. ಹಾಗೆ ಕ್ಯಾಶ್ ಔಟ್ಫ್ಲೋ ಅಂತ ಹೇಳಿದಾಗ ಬಡ್ಡಿಗೆ ಹಣ ಪಾವತಿಸಲಾಗಿರೋದು ನಾವು ಕ್ಯಾಶ್ ಔಟ್ಫ್ಲೋ ಅಂತ ಹೇಳ್ತೀವಿ. ಹಾಗೆ ಭದ್ರತೆಗಳ ಖರೀದಿ ಜೊತೆಗೆ ನಗದು ಖರೀದಿಗೆ ಪಾವತಿ ಮಾಡಲಾಗಿದೆ. ಹಾಗೆ ಸಾಲಗಾರರು ಆಗಿರ್ತಾರೆ. ಹಾಗೆ ನಗದು ಕಾರ್ಯಾಚರಣೆಯ ವೆಚ್ಚಗಳು, ವೇತನ ಪಾವತಿ, ಹಾಗೆ ಆದಾಯ ತೆರಿಗೆ, ಇದೆಲ್ಲವನ್ನು ಕೂಡ ನಾವು ಕ್ಯಾಶ್ ಔಟ್ಫ್ಲೋ ಅಂಡರಲ್ಲಿ ಕನ್ಸಿಡರ್ ಮಾಡಬೇಕಾಗತ್ತೆ. ಹಾಗೆ ವಿಮಾ ಕಂಪನಿಗೆ ಅಂತ ಹೇಳಿದಾಗ ಇಲ್ಲಿ ಫೈನಾನ್ಸಿಂಗ್ ಆ್ಯಕ್ಟಿವಿಟೀಸ್ ಅಂತ ಹೇಳಿದಾಗ ಇಲ್ಲಿ ಯಾವ್ಯಾವ ಒಂದು ಕ್ಯಾಶ್ ಇನ್ಫ್ಲೋಸ್, ಕ್ಯಾಶ್ ಔಟ್ಫ್ಲೋಸ್ ಬರುತ್ತೆ. ಹಾಗೆ ನಾವು ಇನ್ಸೂರೆನ್ಸ್ ಅಂತ ಹೇಳಿದಾಗ ಅದರಲ್ಲಿ ಯಾವುದು ಕ್ಯಾಶ್ ಇನ್ಫ್ಲೋಸ್, ಕ್ಯಾಶ್ ಔಟ್ಫ್ಲೋಸ್ ಬರುತ್ತೆ ಅಂತ ನೋಡಿದ್ರೆ ಇಲ್ಲಿ ನಗದು ಒಳಹರಿವು ಅಂದರೆ ಕ್ಯಾಶ್ ಇನ್ಫ್ಲೋಸಲ್ಲಿ ಪ್ರೀಮಿಯಂಗಳು, ಇವಾಗ ಇನ್ಸೂರೆನ್ಸ್ ಕಂಪನಿ ಅಂತ ಹೇಳಿದಾಗ ಪ್ರೀಮಿಯಂಗಳು ಮತ್ತು ಕ್ಲೈಮ್ಗಳನ್ನು ಸ್ವೀಕರಿಸಲಾಗಿದೆ, ಅದನ್ನು ಇಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಹಾಗೆ ಆಸ್ತಿಗಳು ಮತ್ತು ಲಾಭಾಂಶಗಳಿಗಾಗಿ ನಗದು ಸ್ವೀಕರಿಸಲಾಗಿದ್ರೆ ಅದನ್ನು ಕೂಡ ನಾವು ಕ್ಯಾಶ್ ಇನ್ಫ್ಲೋ ಅಂತ ಹೇಳ್ತೀವಿ. ಜೊತೆಗೆ ಭದ್ರತೆಗಳ ಒಂದು ಮಾರಾಟ ಏನಿರುತ್ತೆ ಅದನ್ನು ಕ್ಯಾಶ್ ಇನ್ಫ್ಲೋ ಅಂತ ಟ್ರೀಟ್ ಮಾಡ್ಬೋದು. ಹಾಗೆ ನಗದು ಮಾರಾಟ ಅಥವಾ ಸಾಲಗಾರರಿಂದ ನಗದು ಸ್ವೀಕರಿಸಲಾಗಿದೆ, ಕಮಿಷನ್ ಮತ್ತು ಶುಲ್ಕದಿಂದ ಪಡೆದ ನಗದು, ರಾಯಧನ, ಇದೆಲ್ಲವನ್ನು ಕೂಡ ನಾವು ಕ್ಯಾಶ್ ಇನ್ಫ್ಲೋ ಅಂತ ಇಲ್ಲಿ ಟ್ರೀಟ್ ಮಾಡ್ಬೋದು. ಕ್ಯಾಶ್ ಔಟ್ಫ್ಲೋ ಅಂತ ಹೇಳಿದಾಗ ಪ್ರೀಮಿಯಂ ಮತ್ತು ಕ್ಲೈಮ್ಗಳನ್ನು ಪಾವತಿಸಲಾಗಿದೆ, ಅದನ್ನು ಕ್ಯಾಶ್ ಔಟ್ಫ್ಲೋ ಅಂತ ಹೇಳ್ಬೋದು. ಹಾಗೆ ಬಡ್ಡಿಗೆ ಹಣ ಪಾವತಿಸಲಾಗಿದ್ರೆ ಅದನ್ನು ಕ್ಯಾಶ್ ಔಟ್ಫ್ಲೋದಲ್ಲಿ ಬರುತ್ತೆ. ಹಾಗೆ ಭದ್ರತೆಗಳ ಒಂದು ಖರೀದಿ ಅಂತ ಏನು ಹೇಳ್ತೀವಿ ಅದನ್ನು ಕೂಡ ಕ್ಯಾಶ್ ಔಟ್ಫ್ಲೋ ಅಂತ ಹೇಳ್ಬೋದು. ಹಾಗೆ ನಗದು ಖರೀದಿಗಳು ಅದನ್ನು ಕೂಡ ಕ್ಯಾಶ್ ಔಟ್ಫ್ಲೋ ಅಂತ ಹೇಳ್ಬೋದು. ಜೊತೆಗೆ ಸಾಲಗಾರರಿಗೆ ಪಾವತಿ ಮಾಡಲಾಗಿದೆ ಅಂತ ಏನು ಹೇಳ್ತೀವಿ ಅದರಲ್ಲೂ ಕ್ಯಾಶ್ ಔಟ್ಫ್ಲೋ ಆಗುತ್ತೆ. ಹಾಗೆ ನಗದು ಕಾರ್ಯಾಚರಣೆಯ ವೆಚ್ಚಗಳು ಅದು ಕ್ಯಾಶ್ ಫ್ಲೋ. ಜೊತೆಗೆ ವೇತನ ಪಾವತಿ, ಆದಾಯ ತೆರಿಗೆ ಅಂದರೆ ಇದರಲ್ಲೂ ಕೂಡ ನಾವೇನು ಟ್ಯಾಕ್ಸ್ ಪೇಮೆಂಟ್ ಮಾಡ್ತೀವಿ ಇನ್ಕಮ್ ಮೇಲೆ, ಅದನ್ನು ಕೂಡ ನಾವಿಲ್ಲಿ ಒಂದು ಕ್ಯಾಶ್ ಔಟ್ಫ್ಲೋ ಅಂತ ಇಲ್ಲಿ ನಾವು ಕನ್ಸಿಡರ್ ಮಾಡ್ಬೋದಾಗಿದೆ. ಹಾಗೆ ರಿಯಲ್ ಎಸ್ಟೇಟ್ ಅಥವಾ ಇನ್ಸ್ಪೆಕ್ಟರ್ನ ಕಂಪನಿಗಾಗಿ ಅಂತ ಹೇಳಿದಾಗ, ಇನ್ಫ್ರಾಸ್ಟ್ರಕ್ಚರ್ನ ಕಂಪನಿಗಾಗಿ ಅಂತ ಹೇಳಿದಾಗ ಇದರಲ್ಲಿ ಯಾವುದಾದನ್ನ ಕ್ಯಾಶ್ ಇನ್ಫ್ಲೋ ಅಲ್ಲಿ ಬರುತ್ತೆ, ಯಾವುದು ಕ್ಯಾಶ್ ಔಟ್ಫ್ಲೋ ಬರುತ್ತೆ ಅಂತ ನೋಡಿದಾಗ ಕ್ಯಾಶ್ ಇನ್ಫ್ಲೋ ಅಲ್ಲಿ ಬಾಡಿಗೆ ಪಡೆಯಲಾಗಿದೆ ಅಂತ ಹೇಳ್ಬೋದು. ಅಂದರೆ ಬಾಡಿಗೆಯಿಂದ ಬರುವಂಥ ಇನ್ಕಮು ಅದನ್ನು ಕ್ಯಾಶ್ ಇನ್ಫ್ಲೋ ಅಂತ ಹೇಳ್ತೀವಿ. ಹಾಗೆ ಪ್ರೀಮಿಯಂಗಳು ಮತ್ತು ಕ್ಲೈಮ್ಗಳನ್ನು ಸ್ವೀಕರಿಸಲಾಗಿದೆ ಅಂತ ಏನು ಹೇಳ್ತೀವಿ ಅದನ್ನು ಕೂಡ ಕ್ಯಾಶ್ ಇನ್ಫ್ಲೋ ಅಂತ ಕನ್ಸಿಡರ್ ಮಾಡ್ತೀವಿ. ಜೊತೆಗೆ ಆಸ್ತಿಗಳು ಮತ್ತು ಲಾಭಾಂಶಗಳಿಗಾಗಿ ನಗದು ಸ್ವೀಕರಿಸಲಾಗಿದ್ರೆ ಅಂತ ನಗದನ್ನು ಕೂಡ ನಾವಿಲ್ಲಿ ಏನು ಹೇಳ್ತೀವಿ ಕ್ಯಾಶ್ ಇನ್ಫ್ಲೋ ಅಂತ ಹೇಳ್ತೀವಿ. ಅದೇ ರೀತಿ ಭದ್ರತೆಗಳ ಮಾರಾಟ ಏನಿರುತ್ತೆ ಅದನ್ನು ಕ್ಯಾಶ್ ಇನ್ಫ್ಲೋ ಅಂತ ಹೇಳ್ತೀವಿ. ನಗದು ಮಾರಾಟ ಆಗಿರ್ಬೋದು, ಹಾಗೆ ಸಾಲಗಾರರಿಂದ ನಗದು ಸ್ವೀಕರಿಸಲಾಗಿದ್ರೆ ಆ ನಗದು ಸ್ವೀಕರಿಸುತ್ತ ನಗದು ಏನು ಸ್ವೀಕರಿಸಿರ್ತೀವಿ ಅದನ್ನು ಕೂಡ ನಾವೇನಂತ ಹೇಳ್ತೀವಿ, ಕ್ಯಾಶ್ ಇನ್ಫ್ಲೋ ಅಂತ ಹೇಳ್ತೀವಿ. ಜೊತೆಗೆ ಕಮಿಷನ್ ಮತ್ತು ಶುಲ್ಕದಿಂದ ಪಡೆದ ನಗದು, ರಾಯಧನ, ಇದೆಲ್ಲವೂ ಕೂಡ ನಾವೇನಂತ ಹೇಳ್ತೀವಿ, ಕ್ಯಾಶ್ ಇನ್ಫ್ಲೋಸ್ ಅಂತ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಅದೇ ರೀತಿ ಕ್ಯಾಶ್ ಔಟ್ಫ್ಲೋಸ್ ಅಂದಾಗ ಬಾಡಿಗೆ ಪಾವತಿಸಲಾಗಿದ್ರೆ ಅದನ್ನು ಅಂದರೆ ನಾವು ರೆಂಟ್ ಏನು ಪೇ ಮಾಡ್ತೀವಿ ಅದನ್ನು ಕ್ಯಾಶ್ ಔಟ್ಫ್ಲೋ ಅಂತ ಹೇಳ್ತೀವಿ. ಹಾಗೆ ಪ್ರೀಮಿಯಂ ಮತ್ತು ಕ್ಲೈಮ್ಗಳನ್ನು ಪಾವತಿಸಲಾಗಿದ್ರೆ ಅದನ್ನು ಕೂಡ ನಾವು ಕ್ಯಾಶ್ ಫ್ಲೋ ಅಂಡರಲ್ಲಿ ತಗೊಳ್ಬೇಕಾಗತ್ತೆ. ಜೊತೆಗೆ ಬಡ್ಡಿಗೆ ಹಣ ಪಾವತಿಸಲಾಗಿದ್ರೆ ಅದನ್ನು ಕೂಡ ಕ್ಯಾಶ್ ಔಟ್ಫ್ಲೋ ಅಂತ ಹೇಳ್ಬೋದು. ಭದ್ರತೆಗಳ ಖರೀದಿ ಏನಿರುತ್ತೆ ಅದನ್ನು ಕ್ಯಾಶ್ ಔಟ್ಫ್ಲೋ. ಹಾಗೆ ನಗದು ಖರೀದಿಗಳು ಸಾಲಗಾರರಿಗೆ ಪಾವತಿ ಮಾಡಲಾಗಿದ್ರೆ ಅದನ್ನು ಕ್ಯಾಶ್ ಔಟ್ಫ್ಲೋ. ಹಾಗೆ ನಗದು ಕಾರ್ಯಾಚರಣೆಯ ವೆಚ್ಚಗಳು ಎಕ್ಸ್ಪೆನ್ಸಸ್ ಇನ್ಕ್ಲೂಡ್ ಆಗಿದೆ ಕ್ಯಾಶ್ ಫ್ಲೋ ಅಂತ ಹೇಳ್ತೀವಿ. ಅದೇ ರೀತಿ ವೇತನ ಪಾವತಿ ಅಂದರೆ ಸ್ಯಾಲರಿ ಪೇಮೆಂಟ್ ಅಥವಾ ವೇಜಸ್ ಪೇಮೆಂಟು. ಅದೇ ರೀತಿ ಆದಾಯ ತೆರಿಗೆ ಅಂದರೆ ನಾವು ಟ್ಯಾಕ್ಸ್ ಏನು ಕಟ್ಟಿದ್ದೀವಿ ಅದು ಕೂಡ ಕ್ಯಾಶ್ ಫ್ಲೋ ಅಲ್ಲಿ ಸೇರ್ಕೊಂಡಿರುತ್ತೆ. ಸೊ ಈಗ ಹೂಡಿಕೆ ಚಟುವಟಿಕೆಗಳಿಂದ ನಗದು ಹರಿವು ಅಂತ ಹೇಳಿದಾಗ ಇದರಲ್ಲಿ ಹೂಡಿಕೆ ಚಟುವಟಿಕೆಗಳು ಅಂತ ಹೇಳಿದಾಗ accounting ಸ್ಟ್ಯಾಂಡರ್ಡ್ 3 ಅಥವಾ accounting ಸ್ಟ್ಯಾಂಡರ್ಡ್ 3ರಿಂದ ನಿರ್ದಿಷ್ಟಪಡಿಸಿದಂತೆ ದೀರ್ಘಾವಧಿಯ ಒಂದು ಆಸ್ತಿಗಳ ಖರೀದಿ ಮತ್ತು ವಿಲೇವಾರಿ ಮತ್ತು ನಗದು ಸಮಾನಗಳಲ್ಲಿ ಸೇರಿಸದ ಇತರ ಹೂಡಿಕೆಗಳು ಕೆಳಗಿನವು ಹೂಡಿಕೆ ಚಟುವಟಿಕೆಗಳಿಂದ ನಗದು ಹರಿವಿನ ಒಂದು ನಕ್ಷೆಯಾಗಿದೆ ಅದನ್ನು ನಾವಿಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಹಾಗೆ ಹೂಡಿಕೆ ಚಟುವಟಿಕೆಗಳು ಅಂದರೆ ಇನ್ವೆಸ್ಟಿಂಗ್ ಆಕ್ಟಿವಿಟೀಸ್ ಅಂತ ಹೇಳಿದಾಗ ಇದರಲ್ಲಿ ನಗದು ಒಳ ಹರಿವು ಅಂದರೆ ಸ್ಥಿರ ಆಸ್ತಿಗಳ ಮಾರಾಟ ಆಗಿರುತ್ತೆ. ಹಾಗೆ ಹೂಡಿಕೆಗಳ ಮಾರಾಟ, ಬಡ್ಡಿ ಸಿಕ್ಕಿದ್ದೆ ಅಂತ ಹೇಳಿದಾಗ ಬಡ್ಡಿ ಇಸ್ಕೊಂಡಿರುವಂಥದ್ದು ಕೂಡ ಕ್ಯಾಶ್ ಇನ್ಫ್ಲೋ ಆಗಿರುತ್ತೆ. ಹಾಗೆ ಲಾಭಾಂಶ ಏನಾದ್ರು ಪಡೆದಿದ್ರೆ, ಪ್ರಾಫಿಟ್ ಬಂದಿದ್ರೆ ಅದನ್ನು ಕೂಡ ನಾವು ಕ್ಯಾಶ್ ಇನ್ಫ್ಲೋ ಅಂತ ಹೇಳ್ತೀವಿ. ಹಾಗೆ ಬಾಡಿಗೆ ಪಡೆಯಲಾಗಿದ್ರೆ ಅದನ್ನು ಕೂಡ ಕ್ಯಾಶ್ ಇನ್ಫ್ಲೋ ಅಂತ ಹೇಳ್ತೀವಿ. ಕ್ಯಾಶ್ ಔಟ್ಫ್ಲೋ ಅಂತ ಹೇಳಿದಾಗ ಸ್ಥಿರ ಆಸ್ತಿಗಳ ಖರೀದಿ, ಫಿಕ್ಸ್ಡ್ ಅಸೆಟ್ಸ್ ಏನಾದ್ರು ತೊಗೊಂಡಿದ್ರೆ ಅದನ್ನು ಕ್ಯಾಶ್ ಫ್ಲೋ ಅಂತ ಹೇಳ್ತೀವಿ. ಅದೇ ರೀತಿ ಹೂಡಿಕೆಗಳ ಖರೀದಿ, ಇನ್ವೆಸ್ಟ್ಮೆಂಟ್ಸ್ ಏನಾದ್ರು ಪರ್ಚೇಸ್ ಮಾಡಿದ್ರೆ ಅದನ್ನು ಕೂಡ ನಾವು ಇಲ್ಲಿ ಕ್ಯಾಶ್ ಔಟ್ಫ್ಲೋ ಅಂತ ಹೇಳ್ಬೋದಾಗಿದೆ. ಹಣಕಾಸು ಚಟುವಟಿಕೆಗಳಿಂದ ನಗದು ಹರಿವು ಅಂತ ಹೇಳಿದಾಗ ಇದರಲ್ಲಿ accounting ಸ್ಟ್ಯಾಂಡರ್ಡ್ 3ರ ಪ್ರಕಾರ ಹಣಕಾಸು ಕಾರ್ಯಾಚರಣೆಗಳನ್ನು ಮಾಲೀಕರ ಒಂದು ಬಂಡವಾಳದ ಗಾತ್ರ ಮತ್ತು ಸಂಯೋಜನೆಯಲ್ಲಿ ಬದಲಾವಣೆಗೆ ಕಾರಣವಾಗುತ್ತದೆ. ಆದ್ಯತೆ ಷೇರು ಬಂಡವಾಳ ಸೇರಿದಂತೆ ಮತ್ತು ಇತರ ಮೂಲಗಳಿಂದ ಎರವಲುಗಳು, ಡಿಬೆಂಚರ್ಗಳು ಸೇರಿದಂತೆ ಕೆಳಗಿನವು ಹಣಕಾಸು ಚಟುವಟಿಕೆಗಳಿಂದ ಉತ್ಪತ್ತಿಯಾಗುವ ಹಣದ ಹರಿವಿನ ಒಂದು ಚಾರ್ಟ್ ಅಥವಾ ಕೋಷ್ಟಕವಾಗಿದೆ ಅನ್ನೋದನ್ನ ಕೂಡ ನಾವಿಲ್ಲಿ ತಿಳ್ಕೊಳ್ಬೇಕು. ಇದನ್ನು ಹಣಕಾಸು ಚಟುವಟಿಕೆಗಳಿಂದ ನಗದು ಹರಿವು ಅಂತ ಹೇಳ್ಬೇಕಾದ್ರೆ ಈ ಇನ್ಫಾರ್ಮೇಷನ್ನ ನಾವು accounting ಸ್ಟ್ಯಾಂಡರ್ಡ್ 3 ಪ್ರಕಾರ ಇಲ್ಲಿ ನಾವು ತಿಳ್ಕೊಳ್ಳೋವಂಥದ್ದು ಆಗಿರುತ್ತೆ. ಹಾಗೆ ಹಣಕಾಸು ಚಟುವಟಿಕೆಗಳು ಅಂತ ಹೇಳಬೇಕಾದ್ರೆ ಇದರಲ್ಲಿ ಯಾವುದನ್ನ ಕ್ಯಾಶ್ ಇನ್ಫ್ಲೋ ಅಥವಾ ಯಾವುದನ್ನ ಕ್ಯಾಶ್ ಔಟ್ಫ್ಲೋ ಅದನ್ನು ಕೂಡ ಇಲ್ಲಿ ತಿಳ್ಕೊಳ್ಬೇಕು. ಮೊದಲನೇದಾಗಿ ನಗದು ಒಳ ಹರಿವು ಅಂದರೆ ಕ್ಯಾಶ್ ಇನ್ಫ್ಲೋ ಅಂತ ಹೇಳಿದಾಗ ಇದರಲ್ಲಿ ನಗದು ರೂಪದಲ್ಲಿ ಷೇರುಗಳ ವಿತರಣೆ, ಅಂದರೆ ಶೇರ್ಸ್ ಡಿಸ್ಟ್ರಿಬ್ಯೂಷನ್ ಮಾಡಿದಾಗ ನಮಗೇನು ಕ್ಯಾಶ್ ಬರುತ್ತೆ ಅದನ್ನು ಕ್ಯಾಶ್ ಇನ್ಫ್ಲೋ ಅಂತ ಕನ್ಸಿಡರ್ ಮಾಡ್ತೀವಿ. ಅದೇ ರೀತಿ ನಗದು ರೂಪದಲ್ಲಿ ಸಾಲ ಪತ್ರಗಳ ವಿತರಣೆ, ಡಿಸ್ಟ್ರಿಬ್ಯೂಷನ್ ಆಫ್ ಡಿಬೆಂಚರ್ಸ್ ಏನಿರುತ್ತೆ ಅದು ಕೂಡ ನಾವೇನಂತ ಹೇಳ್ತೀವಿ, ಕ್ಯಾಶ್ ಇನ್ಫ್ಲೋ ಅಂತ ಹೇಳ್ತೀವಿ. ಹಾಗೆ ದೀರ್ಘಾವಧಿಯ ಸಾಲಗಳಿಂದ ಆದಾಯ ಇದ್ದರೆ, ಲಾಂಗ್ ಟರ್ಮ್ ಲೋನ್ಸ್ ಏನಾದ್ರು ತೊಗೊಂಡಿದ್ರೆ ಅದು ನಾವು ಇನ್ಕಮ್ ಅಂತ ಹೇಳ್ತೀವಿ. ಸೆಕ್ಯೂರಿಟೀಸ್ ಪ್ರೀಮಿಯಮ್ನ ನಾವೇನಾದ್ರು ಸ್ವೀಕರಣೆ ಮಾಡಿದರೆ ಅದು ಕೂಡ ಕ್ಯಾಶ್ ಇನ್ಫ್ಲೋ ಅಂತ ಕನ್ಸಿಡರ್ ಮಾಡ್ಬೋದು. ಈ ಒಂದು ವಿಷಯದಲ್ಲಿ ಕ್ಯಾಶ್ ಔಟ್ಫ್ಲೋ ಅಂತ ಹೇಳಿದಾಗ ಸಾಲಗಳ ಪಾವತಿ, ಪೇಮೆಂಟ್ ಆಫ್ ಲೋನ್ಸ್ ಅಂತ ಹೇಳಿದಾಗ ಅದನ್ನು ಕ್ಯಾಶ್ ಔಟ್ಫ್ಲೋ ಅಂತ ಹೇಳ್ತೀವಿ. ಅದೇ ರೀತಿ ಆದ್ಯತೆಯ ಷೇರುಗಳ ವಿಮೋಚನೆ ಮತ್ತು ಸಾಲಪತ್ರಗಳು, ಈಕ್ವಿಟಿ ಷೇರುಗಳ ಒಂದು ಮರುಖರೀದಿ ಅಂತ ಏನಿರುತ್ತೆ ಇದನ್ನು ಕೂಡ ನಾವು ಕ್ಯಾಶ್ ಔಟ್ಫ್ಲೋ ಅಂತ ಇಲ್ಲಿ ನಾವು ತಿಳ್ಕೊಳ್ಬೇಕಾಗುತ್ತೆ. ಒಟ್ಟಾರೆ ಹಣಕಾಸು ಚಟುವಟಿಕೆಗಳು ಅಂತ ಹೇಳಿದಾಗ ಇಷ್ಟು ನಾವು ಕ್ಯಾಶ್ ಇನ್ಫ್ಲೋ ಮತ್ತು ಇದು ಈ ಎಲ್ಲ ಐಟಮ್ಸ್ನ ಕ್ಯಾಶ್ ಔಟ್ಫ್ಲೋ ಅಂತ ಇಲ್ಲಿ ಟ್ರೀಟ್ ಮಾಡಬೇಕಾಗತ್ತೆ. ಹಾಗೆ ಇಲ್ಲಿ ಬ್ಯಾಂಕ್ ಬ್ಯಾಲೆನ್ಸ್ನ ಹೆಚ್ಚಳ ಆಗಿದ್ರೆ ಅದನ್ನು ಕೂಡ ನಾವು ಇದರಲ್ಲಿ ಕ್ಯಾಶ್ ಇನ್ಫ್ಲೋ ಅಂತ ಹೇಳ್ತೀವಿ. ಹಾಗೆ ಓವರ್ ಡ್ರಾಫ್ಟ್ ಅಥವಾ ನಗದು ಕ್ರೆಡಿಟ್ ಖಾತೆ ಇದ್ದರೆ ಅದನ್ನು ಕೂಡ ಕ್ಯಾಶ್ ಇನ್ಫ್ಲೋ ಅಂತ ಹೇಳ್ತೀವಿ. ಅದೇ ರೀತಿ ಲಾಭಾಂಶ ಪಾವತಿ ನಾವೇನಾದರೂ ಮಾಡ್ತಾ ಇದ್ರೆ ಅದನ್ನು ಕ್ಯಾಶ್ ಔಟ್ಫ್ಲೋ ಅಂತ ಹೇಳ್ತೀವಿ. ಬಡ್ಡಿ ಇಂಟ್ರೆಸ್ಟ್ ನಾವು ಪೇ ಮಾಡ್ತಾ ಇದ್ರೆ ಅದನ್ನು ಕೂಡ ಕ್ಯಾಶ್ ಔಟ್ಫ್ಲೋ ಅಂತ ಹೇಳ್ತೀವಿ. ಅದೇ ರೀತಿ ಆದ್ಯತೆಯ ಒಂದು ವಿಮೋಚನೆಯ ಮೇಲೆ ಪ್ರೀಮಿಯಂ ಪಾವತಿಸಲಾಗಿದ್ರೆ ಅದನ್ನು ಕೂಡ ಕ್ಯಾಶ್ ಔಟ್ಫ್ಲೋ ಅಂತ ಹೇಳ್ತೀವಿ. ಹಾಗೆ ಷೇರುಗಳು ಮತ್ತು ಸಾಲಪತ್ರಗಳು ಇದ್ದರೆ ಅದನ್ನು ಕೂಡ ನಾವು ಕ್ಯಾಶ್ ಔಟ್ಫ್ಲೋ ಅಂತ ಹೇಳ್ತೀವಿ. ಹಾಗೆ ಬ್ಯಾಂಕ್ ಬ್ಯಾಲೆನ್ಸ್ನಲ್ಲಿ ಇಳಿಕೆ ಆಗಿದ್ದರೆ ಅದು ಕೂಡ ನಮ್ಮ ಅಮೌಂಟ್ ಹೊರಗಡೆ ಹೋಗಿದೆ ಅಂತ, ಸೊ ಕ್ಯಾಶ್ ಔಟ್ಫ್ಲೋ ಅಂತ ಟ್ರೀಟ್ ಮಾಡ್ಬೋದು. ಓವರ್ ಡ್ರಾಫ್ಟ್ ಅಥವಾ ನಗದು ಕ್ರೆಡಿಟ್ ಖಾತೆಗಳು ಇದ್ದರೆ ಅದನ್ನು ಕೂಡ ನಾವು ಕ್ಯಾಶ್ ಔಟ್ಫ್ಲೋ ಅಂತ ಹೇಳ್ಬೋದು. ಸೊ ಒಟ್ಟಾರೆ ಇದರಲ್ಲಿ ಹಲವಾರು ಕ್ಯಾಶ್ ಇನ್ಫ್ಲೋಸ್ ಐಟಮ್ಸ್ ಯಾವುದಾದ್ರು, ಕ್ಯಾಶ್ ಔಟ್ಫ್ಲೋ ಐಟಮ್ಸ್ ಯಾವುದಾದ್ರು ಅನ್ನೋದ್ರ ಬಗ್ಗೆ ವೇರಿಯಸ್ ಹೆಡಿಂಗಲ್ಲಿ ನಾವು ಈ ಒಂದು cash flow statement ಅಂಡರಲ್ಲಿ ಅದರ ಅರ್ಥ, ಕ್ಯಾಶ್ ಅಂದರೆ ಏನು, ಕ್ಯಾಶ್ ಈಕ್ವಲೆನ್ಸ್ ಬಗ್ಗೆ, ಫಾರ್ಮ್ಯಾಟ್ಸು ಮತ್ತು ಕ್ಯಾಶ್ ಇನ್ಫ್ಲೋಸ್ ಯಾವುದು, ಕ್ಯಾಶ್ ಔಟ್ಫ್ಲೋಸ್ ಯಾವುದು, ಇದರೆಲ್ಲದರ ಬಗ್ಗೆ ನಾವು ಇವತ್ತಿನ ತರಗತಿಯಲ್ಲಿ ತಿಳ್ಕೊಂಡಿದ್ದೀವಿ. ಇದರೊಂದಿಗೆ ಇವತ್ತಿನ ತರಗತಿಯ ಒಂದು ಡಿಸ್ಕಷನ್ನ ನಾವು ಮುಕ್ತಾಯಗೊಳಿಸ್ತಾ ಇದ್ದೀವಿ. ಎಲ್ಲರಿಗೂ ಧನ್ಯವಾದಗಳು.